ತಾಲೂಕಿನ ಮಿಣ್ಯಂ ಹಾಗೂ ಹೊಂಗಯಂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರೈತರ ಅನುಕೂಲಕ್ಕಾಗಿ ಯರಂಬಾಡಿ ಹಾಗೂ ಕೊಪ್ಪ ಬಳಿ ಚೆಕ್ ಡ್ಯಾಂ ಕಾಮಗಾರಿಗೆ ಶಾಸಕ ಎಂ.ಆರ್ ಮಂಜುನಾಥ್ ಗುದ್ದಲಿ ಪೂಜೆ ನೆರವೇರಿಸಿದರು. ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ತಲಾ 50 ಲಕ್ಷ ರು ವೆಚ್ಚದಲ್ಲಿ ಯರಂಬಾಡಿ ಹಾಗೂ ಕೊಪ್ಪ ಬಳಿ ಚೆಕ್ ಡ್ಯಾಂ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಈ ಭಾಗದ ಹಳ್ಳ ಕೊಳ್ಳಗಳಲ್ಲಿ ಹರಿದು ವ್ಯರ್ಥವಾಗುವ ನೀರನ್ನು ನಿಲ್ಲಿಸಿ ಅಂತರ್ಜಲ ಹೆಚ್ಚಿಸುವ ಉದ್ದೇಶದಿಂದ, ರೈತರಿಗೆ ಅನುಕೂಲವಾಗುವ ಉದ್ದೇಶದಿಂದ ಚೆಕ್ ಡ್ಯಾಂಗಳನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಆದ್ದರಿಂದ ಈ ಕಾಮಗಾರಿಯ ನಿರ್ವಹಣೆ ಹೊತ್ತವರು ಗುಣಮಟ್ಟದ ಕಾಮಗಾರಿಗಳಿಗೆ ಒತ್ತು ನೀಡಿ ನಿಗದಿತ ಅವಧಿಯ ಒಳಗೆ ಕಾಮಗಾರಿಯನ್ನು ಪೂರ್ಣಗೊಳಿಸಿ ರೈತರಿಗೆ ಅನುಕೂಲ ಕಲ್ಪಿಸುವಂತೆ ಗುತ್ತಿಗೆದಾರರಿಗೆ ಹಾಗೂ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಇದೇ ವೇಳೆ ಮಿಣ್ಯಂ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸರೋಜಾ, ಸದಸ್ಯ ಬಸವಣ್ಣ, ಮಾದೇಶ್, ಪಿಡಿಒ ಗಂಗಾಧರ್, ನೀರಾವರಿ ಇಲಾಖೆ ಎಇ ಅಭಿಲಾಷ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಕೊಪ್ಪ ಮತ್ತು ಯರಂಬಾಡಿ ಎರಡೂ ಜಾಗದಲ್ಲಿ ಸಣ್ಣ ನೀರಾವರಿ ಇಲಾಖೆಯಿಂದ ಏನು ಈ ಭಾಗದ ರೈತರಿಗೆ ಒಂದು ಅಂತರ್ಜಲ ಹೆಚ್ಚಲಿಕ್ಕೆ ಒಂದು ಎರಡು ಚೆಕ್ ಡ್ಯಾಮ್ಗಳನ್ನು ನಿರ್ಮಾಣ ಮಾಡಲಿಕ್ಕೆ ಇವತ್ತು ಗುದ್ದಲಿ ಪೂಜೆ ಮಾಡಿದ್ದೀವಿ. ಅದು ಸಣ್ಣ ನೀರಾವರಿ ಇಲಾಖೆಯಿಂದ ಒಂದೊಂದು ಚೆಕ್ ಡ್ಯಾಮ್ಗೆ 50 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಆಗಿದೆ. ಮುಂದಿನ ದಿನಗಳಲ್ಲಿ ಯಾಕೆ ಕೊಪ್ಪ ಬಂದು ಇನ್ನೂ ಭಾಳಷ್ಟು ನೀರು ಸಂಗ್ರಹಣೆ ಆಗುವಂಥ ಜಾಗ, ಅದಕ್ಕೆ ಇನ್ನೂ ಹೆಚ್ಚುವರಿಯಾಗಿ ಏನಾದ್ರು ಹಣ ಬೇಕು ಅಂದರೆ ಅದಕ್ಕೆ ಇಂಜಿನಿಯರ್ಗಳ ಜೊತೆ ಯಾಕೆ ಸ್ಪಾಟ್ ನೋಡಿದಾಗ ಅಲ್ಲಿ ಇನ್ನೂ ಅವಶ್ಯಕತೆ ಇದೆ ಅನ್ನಿಸ್ತು. ಹಾಗಾಗಿ ಅದಕ್ಕೆ ಇನ್ನೇನು ಹೆಚ್ಚುವರಿ ಬೇಕು ಅಂತಿದೆಯೋ ಅದಕ್ಕೆ ಮೇಲಿನ ಅಧಿಕಾರಿಗಳ ಹತ್ರ ಮಾತಾಡಿ ಅದಕ್ಕೆ ಆ ಭಾಗದ ರೈತರಿಗೆ ಅನುಕೂಲ ಆಗೋ ರೀತಿ ಅದು ಒಂದು ಆಗಬೇಕು ಅಂತ ನನ್ನ ಒಂದು ಮನಸ್ಸಲ್ಲಿದೆ. ಮತ್ತು ಯರಂಬಾಡಿದು 2.5 ಮೀಟ್ರ್ ಹೈಟ್ ಬರುತ್ತೆ, ಇದು 17.5 ಮೀಟ್ರ್ ಅಗಲ. ಬಹುಶಃ ಇದು ಸಾಕಾಗ್ಬೋದು ಅನಿಸುತ್ತೆ ಈ ಭಾಗಕ್ಕೆ. ಹಾಗಾಗಿ ಈ ಭಾಗದ್ದೇನು ತೊಂದರೆ ಇಲ್ಲ. ಈ ಭಾಗದಲ್ಲಿ ರೈತರಿಗೆ ಏಕೆಂದರೆ ಡ್ಯಾಮ್ಗೆ ಹೋಗುವಂಥ ಇದೊಂದು ದೊಡ್ಡ ಹಳ್ಳ. ಅಟ್ಲೀಸ್ಟ್ ಇವತ್ತು ಯರಂಬಾಡಿ ಗ್ರಾಮ ಎಲ್ಲ ಒಂದು ಡ್ಯಾಮ್ ಕಟ್ಟಲಿಕ್ಕೆ ಎಲ್ಲ ಬಿಟ್ಕೊಟ್ಟಿರೋದ್ರಿಂದ ಈ ವರ್ಷ ಅವ್ರಿಗೂ ಈ ಮೇಲೆ ಭಾಗದಲ್ಲಿ ಇರ್ತಕ್ಕಂಥ ರೈತರಿಗೆ ಇದು ಅನುಕೂಲ ಆಗುತ್ತೆ ಅಂಥೇಳಿ ಭಾವಿಸ್ತಾ ಈ ಒಂದು ಜಾಗನ ನಾವು ಗುರುತಿಸಿ ಇಲ್ಲಿ ಆ ಚೆಕ್ ಡ್ಯಾಮ್ ಮಾಡ್ತಕ್ಕಂಥದ್ದು ಒಂದು ಉಪಯೋಗ ಆಗುತ್ತೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಸಾಕಷ್ಟು ಇನ್ನೂ ಈ ಹಳ್ಳ 75 ವರ್ಷಗಳಾದರೂ ಸಹ ಆ ಕಡೆ ದಾಟಿ ಹೋಗೋಕ್ಕೆ ಮಳ್ಳ ಬಂದರೆ 2 ದಿವಸ 3 ದಿವಸ ಅವ್ರು ಆ ಕಡೆಯೇ ಇರಬೇಕು. ಇದುವರೆಗೂ ಇನ್ನೂ ಒಂದು ಚೆಕ್ ಡ್ಯಾಮ್ ಅಥವಾ ಒಂದು ಪಾಲಗಳಾಗಿಲ್ಲ. ಅದನ್ನು ಮುಂದಿನ ದಿನಗಳಲ್ಲಿ ಮುಂದೆ ಬರುವಂಥ ದಿನಗಳಲ್ಲಿ ಅದು ಈಗಾಗಲೇ ಅಲ್ಲಿ ರಿಕ್ವೆಸ್ಟ್ ಮಾಡಿದ್ದೀನಿ ಸಣ್ಣ ನೀರಾವರಿ ಇಲಾಖೆಗೆ, ಆದಷ್ಟು ಬೇಗ ಅದು ಹಣ ಅನುದಾನ ಬರೋದಿದೆ, ಅದು ಬಂದು ಗುದ್ದಲಿ ಪೂಜೆ ಮಾಡೋದಿದ್ದೇನೆ. ಇವತ್ತಿನ.